ಓಲೈಕೆಯ ರಾಜಕಾರಣ ಇವತ್ತಿಂದಲ್ಲ, ಇದು ಮುಂಚೆಯಿಂದನೂ ನಡ್ಕೊಂಡೇ ಬಂದಿದೆ, ಮುಂದುವರೆದಿದೆ. ನಾನು ಯಾಕಿದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯಮಂತ್ರಿನೇ ಬದಲಾವಣೆ ಆಗಿರೋಂಥ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಸಂತೃಪ್ತಿಪಡಿಸಿ ಅವ್ರು ಓಟ್ ತಗೊಳ್ಳೋ ದಿಕ್ಕಿನ ಪ್ರಯತ್ನವನ್ನು ಅನೇಕ ದಿನದಿಂದ ನಡ್ಕೊಂಡು ಬಂದಿದ್ದಾರೆ. ಹಿಂದೂಗಳು ತೊಂದರೆ ಕೊಟ್ಕೊಂತ ಬಂದಿದ್ದಾರೆ, ಮುಂದುವರಿತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಆದ್ರೆ ಮನೆ ಮುಖ್ಯಮಂತ್ರಿಗಳು ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಶ್ರದ್ಧೆ ಇರುತ್ತೆ ಈ ಸಂದರ್ಭದಲ್ಲಿ ಈ ರೀತಿ ಅದೇ ದೇವ್ರ ಬಗ್ಗೆ, ಅದೇ ಧರ್ಮದ ಬಗ್ಗೆ ನಂಬಿಕೆ ಇಟ್ಟಿರುವಂಥ ಕೋಟಿ ಕೋಟಿ ಹಿಂದೂಗಳಿಗೆ ಆಘಾತ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಆ ದೇವರು ನೋಡ್ತಾರೆ. ಇವರೇನ್ ಕಾಂಗ್ರೆಸ್ನವರು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಏನ್ ಕ್ರಮ ತಗೋತಿದ್ದಾರೆ? ಪೆಟ್ರೋಲ್ ಬಾಂಬ್ ಹಾಕಿ ಒಂದು ರೀತಿ ಗಲಭೆಯನ್ನು ಮಾಡ್ತಾರಂತ, ದುಷ್ಕೃತ್ಯಗಳು ಮಾಡ್ತಾರಂತ ಗೂಂಡಾಗಳ ಬಗ್ಗೆ ಏನ್ ಕ್ರಮ ತಗೋತಾರೆ? ಅದ್ರ ಮೇಲೂ ಕೂಡ ಇವರು ಏನು ಸಂಕಷ್ಟದಲ್ಲಿದ್ದಾರಲ್ಲ, ಅದ್ರ ಪರಿಹಾರ ಇವ್ರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದೆ, ಅದ್ರ ಪರಿಣಾಮ ಬೀರುತ್ತೆ. ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ಯಾವ ಮುಸಲ್ಮಾನ್ ಗೂಂಡಾಗಳು ಈ ದುಷ್ಕೃತ್ಯವನ್ನು ನಡೆಸಿದ್ದಾರೆ ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು. ರಾಷ್ಟ್ರದ್ರೋಹಿ ಕೃತ್ಯವನ್ನು ಮಾಡಿರೋಂಥ ಯಾವ ಸೆಕ್ಷನ್ ಮುಖಾಂತರ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಮತ್ತೆ ಅವ್ರ ಬಗ್ಗೆ ಸರಿಯಾದ ಕ್ರಮವನ್ನು ತಗೋಬೇಕು. ಯಾರ್ಯಾರು ಈ ಕೃತ್ಯವನ್ನು ಮಾಡಿದರೆ ಹುಡುಕಿ ಅವ್ರ ಬಗ್ಗೆ ಮಾತ್ರ ತಗೋಬೇಕು. ನಿರಪರಾಧಿ ಅಮಾಯಕ ಹಿಂದೂಗಳ ಬಗ್ಗೆ ಯಾವ ಕಾರಣಕ್ಕೂ ತಗೋಬಾರದು. ಈ ಒತ್ತಾಯ ಮಾಡಕ್ಕೆ ಇಷ್ಟಪಡ್ತೀನಿ.
ಸರ್, ಚಲುವರಾಯಸ್ವಾಮಿ ಹಗುರವಾಗಿ ಮಾತಾಡಿದ್ದಾರೆ, ಇದು ಸಣ್ಣ ಘಟನೆ ಅಂತ ಹೇಳಿದ್ದಾರೆ. ಚಲುವರಾಯಸ್ವಾಮಿ ಸಣ್ಣ ಘಟನೆ ಇದು ಅಂತ ಹೇಳಿದ್ದಾರೆ.
ಅದೇ ಹೇಳ್ತಿರೋದು, ಇವರೆಲ್ಲರೂ ಕೂಡ ಮುಸಲ್ಮಾನರು ಮಾಡಂತ ಎಂಥ ದುಷ್ಕೃತ್ಯ ಮಾಡಲಿ, ಪೆಟ್ರೋಲ್ ಬಂಕ್ ಆಗಲಿ, ಬಾಂಬ್ ಹಾಕ್ಲಿ, ಸರಿಯಾದ ಬಾಂಬ್ ಹಾಕಿ ಜನ ಸತ್ತರು ಕೂಡ ಅವ್ರು ಸಣ್ಣ ಘಟನೆ ಅದು ಮುಸಲ್ಮಾನರು ಮಾಡೋಂಥದ್ದು.
ಈಗ ಗೃಹ ಸಚಿವರು ಬಾಂಬ್ ಸ್ಫೋಟ ಆದಾಗಲೂ ಸಣ್ಣ ಘಟನೆ ಅಂದರು, ಈ ಘಟನೆ ಆಗು ಸಣ್ಣ, ಹಾಗೆ ದೊಡ್ಡದಂದ್ರೆ ಯಾವುದು ಅವ್ರ ದೃಷ್ಟಿಯಲ್ಲಿ?
ಅದನ್ನು ಅವರೇ ಹೇಳಬೇಕು. ಸಣ್ಣ ಘಟನೆ ಅಂತ ನೀವು ಕರೆಕ್ಟ್ ನೀವು ಹೇಳ್ತಾ ಇರೋದು. ಬಾಂಬ್ ಹಾಕದಂಥ ಸಂದರ್ಭದಲ್ಲೂ ಸಣ್ಣ ಘಟನೆ ಅಂತ ಹೇಳಿದ್ರು, ಈಗಲೂ ಕೂಡ ಪೆಟ್ರೋಲ್ ಬಾಂಬ್ ಹಾಕಿದ್ರು ಕೂಡ ಸಣ್ಣ ಘಟನೆ ಅಂತ ಹೇಳ್ತಾರೆ. ಗೃಹ ಮಂತ್ರಿಗಳು ಹೇಳಿ ಹಾಗಾದ್ರೆ ಯಾವ ದೊಡ್ಡ ಘಟನೆ, ಯಾವ್ದು ರಾಷ್ಟ್ರದ್ರೋಹಿ ಚಟುವಟಿಕೆ? ಭಾರತದಲ್ಲಿ ಹಿಂದೂ ಗಣಪತಿಗಳು, ದೇವರು ನಿಮ್ಮ ಅನುಮತಿ ತಗೊಂಡು ಮೆರವಣಿಗೆ ಮಾಡಿದ್ದು ತಪ್ಪೋ, ಅಥವಾ ಈ ರೀತಿ ದುಷ್ಕೃತ್ಯವನ್ನು ಮಾಡಿ ಗೂಂಡಾಗಿರಿ ಮಾಡಿಕೊಂಡು ಜನರಲ್ಲಿ ಭಯ ಹುಟ್ಟಿಸಂತ ಪ್ರಯತ್ನ ಮಾಡ್ತೀರಿ, ಇದು ತಪ್ಪು? ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳಬೇಕು. ಇವತ್ತು ಹಿಂದೂ ಸಮಾಜ ತಾಳ್ಮೆಯಿಂದಿದೆ, ದುರ್ಬಲತೆ ಅಂತ ಅನ್ಕೋಬೇಡಿ.
ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ತಾಳ್ಮೆಯಿಂದಲೇ ಕರ್ನಾಟಕ ರಾಜ್ಯ ಇರಬೇಕು ಅನ್ನೋದನ್ನ ಇಡೀ ಹಿಂದೂ ಸಮಾಜ ಇಷ್ಟಪಡುತ್ತೆ. ನಮ್ಮ ಧರ್ಮ, ನಮ್ಮ ದೇವ್ರ ಬಗ್ಗೆ ಈ ರೀತಿ ಹಿಂದೂ ಸಮಾಜದ ಬಗ್ಗೆ ಆಘಾತ ಮಾಡ್ತಾರಂತ, ಆಕ್ರಮಣ ಮಾಡ್ತಾರಂತ ರಾಷ್ಟ್ರದ್ರೋಹಿಗಳನ್ನ ತಕ್ಷಣ ಬಂಧಿಸಬೇಕು. ಇದು ನನ್ನ ಒತ್ತಾಯ.